Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 27/7/2025. ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ 14/3/2006. ಪರಮಾತ್ಮನ ಮಿಲನದ ಅನುಭವವನ್ನು ಮಾಡುವುದಕ್ಕೋಸ್ಕರ ಉಲ್ಟಾ ನನ್ನತನವನ್ನು ಸುಡುವಂತಹ ಹೋಲಿಯನ್ನು ಆಚರಣೆ ಮಾಡಿ. ದೃಷ್ಟಿಯ ಪಿಚ್ಕಾರಿಯ ಮೂಲಕ ಸರ್ವ ಆತ್ಮರಿಗೂ ಸುಖ, ಶಾಂತಿ, ಪ್ರೇಮ, ಆನಂದದ ಬಣ್ಣವನ್ನು ಹಾಕಿ. ಇಂದು ಪರಮ ಪವಿತ್ರ ಪರಮಾತ್ಮ ತಂದೆ ತಮ್ಮ ಪವಿತ್ರ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡುತ್ತಿದ್ದಾರೆ. ನಾಲ್ಕೂ ಕಡೆ ಇರುವಂತಹ ಪವಿತ್ರ ಮಕ್ಕಳು ದೂರದಲ್ಲಿ ಇದ್ದರೂ ಕೂಡ ಪರಮಾತ್ಮ ತಂದೆಯ ಸಮೀಪದಲ್ಲೇ ಇದ್ದಾರೆ. ಬಾಪ್ದಾದ ಇಂತಹ ಪವಿತ್ರ ಮಕ್ಕಳ ಮಸ್ತಕದಲ್ಲಿ ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರವನ್ನು ನೋಡುತ್ತಿದ್ದಾರೆ. ಅಂದರೆ ಮಹಾನ್ ಪವಿತ್ರ ಮಕ್ಕಳ ಮಸ್ತಕದಲ್ಲಿ ಹೊಳೆಯುತ್ತಿರುವಂತಹ ಭಾಗ್ಯದ ನಕ್ಷತ್ರವನ್ನು ನೋಡುತ್ತಿದ್ದಾರೆ. ಇಂತಹ ಮಹಾನ್ ಪವಿತ್ರ ಮಕ್ಕಳು ಇಡೀ ಕಲ್ಪದಲ್ಲಿ ಬೇರೆ ಎಲ್ಲೂ ಇರಲು ಸಾಧ್ಯ ಇಲ್ಲ. ಈ ಸಂಗಮ ಯುಗದಲ್ಲಿ ಪವಿತ್ರತೆಯ ವ್ರತವನ್ನು ಧಾರಣೆ ಮಾಡಿಕೊಳ್ಳುವಂತಹ ಭಾಗ್ಯಶಾಲಿ ಮಕ್ಕಳು ಭವಿಷ್ಯದಲ್ಲಿ ಡಬ್ಬಲ್ ಪವಿತ್ರರು, ಅಂದರೆ ಭವಿಷ್ಯದಲ್ಲಿ ಶರೀರದಿಂದಲೂ ಪವಿತ್ರರು ಮತ್ತು ಆತ್ಮ ಕೂಡ ಪವಿತ್ರ ಆಗಿರುತ್ತದೆ. ಇಡೀ ಕಲ್ಪದ ಚಕ್ರವನ್ನು ಒಮ್ಮೆ ನೋಡಿ, ಎಷ್ಟೆಲ್ಲ ಮಹಾನ್ ಆತ್ಮರು ಈ ಜಗತ್ತಿಗೆ ಬಂದಿದ್ದಾರೆ. ಆದರೆ ಶರೀರವೂ ಪವಿತ್ರ ಮತ್ತು ಆತ್ಮವೂ ಪವಿತ್ರ ಇರುವಂತಹ ಮಹಾನ್ ಆತ್ಮರು ಜಗತ್ತಿನಲ್ಲಿ ಯಾರೂ ಇಲ್ಲ. ಅಂತಹ ಧರ್ಮಾತ್ಮರು ಜಗತ್ತಿನಲ್ಲಿ ಯಾರೂ ಇಲ್ಲ. ಬಾಪ್ತಾದರವರಿಗೆ ಮಕ್ಕಳಾದ ನಿಮ್ಮ ಮೇಲೆ ಹೆಮ್ಮೆ ಇದೆ. ವಾಹನನ್ನ ಮಹಾನ್ ಪವಿತ್ರ ಮಕ್ಕಳೇ ವಾಹ ಎಂದು ತಂದೆ ಹೇಳುತ್ತಾರೆ. ಡಬ್ಬಲ್ ಪವಿತ್ರ ಮಕ್ಕಳು ನೀವು, ಡಬ್ಬಲ್ ಕಿರೀಟಧಾರಿಗಳು ನೀವು ಮಾತ್ರ ಆಗುತ್ತೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಡಬ್ಬಲ್ ಪವಿತ್ರರಾಗುವುದಿಲ್ಲ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಡಬ್ಬಲ್ ಕಿರೀಟಧಾರಿಗಳಾಗುವುದಿಲ್ಲ. ಡಬ್ಬಲ್ ಕಿರೀಟಧಾರಿಗಳಾದ ನೀವು ಶ್ರೇಷ್ಠ ಆತ್ಮರಾಗುತ್ತೀರಾ. ನಿಮ್ಮ ಆ ಡಬ್ಬಲ್ ಪವಿತ್ರ ಸ್ವರೂಪ ನಿಮ್ಮ ಸಮ್ಮುಖದಲ್ಲಿ ಕಾಣಿಸುತ್ತಿದೆ ತಾನೆ? ಡಬ್ಬಲ್ ಕಿರೀಟಧಾರಿಯ ಸ್ವರೂಪ ಸಮ್ಮುಖದಲ್ಲಿ ಕಾಣಿಸುತ್ತಿದೆ ತಾನೆ? ಆದ್ದರಿಂದ ಮಕ್ಕಳಾದ ನೀವು ಈ ಸಂಗಮ ಯುಗದಲ್ಲಿ ಪ್ರತ್ಯಕ್ಷ ಜೀವನವನ್ನು ರೂಪಿಸಿಕೊಂಡಿದ್ದೀರಾ. ಈ ಸಂಗಮ ಯುಗದ ಜೀವನದ ಒಂದೊಂದು ವಿಶೇಷತೆಯ ನೆನಪಾರ್ಥವಾಗಿ ಜಗತ್ತಿನವರು ಅದನ್ನು ಉತ್ಸವದ ರೂಪದಲ್ಲಿ ಆಚರಣೆ ಮಾಡುತ್ತಿದ್ದಾರೆ. ಇಂದು ನೀವೆಲ್ಲರೂ ಸ್ನೇಹದ ವಿಮಾನದಲ್ಲಿ ಹೋಲಿಯನ್ನು ಆಚರಣೆ ಮಾಡುವುದಕ್ಕೋಸ್ಕರ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಹೋಲಿಯನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದು ತಲುಪಿದ್ದೀರಾ ತಾನೆ? ನೀವೆಲ್ಲರೂ ನಿಮ್ಮ ಜೀವನದಲ್ಲಿ ಪವಿತ್ರತೆಯ ಹೋಲಿಯನ್ನು ಆಚರಣೆ ಮಾಡಿದ್ದೀರಾ.
ಪ್ರತಿಯೊಂದು ಆಧ್ಯಾತ್ಮಿಕ ರಹಸ್ಯಕ್ಕೂ ಜಗತ್ತಿನ ಜನ ಸ್ಥೂಲ ರೂಪವನ್ನು ನೀಡಿದ್ದಾರೆ. ಏಕೆಂದರೆ ಜಗತ್ತಿನ ಜನ ದೇಹಾಭಿಮಾನದಲ್ಲಿ ಇದ್ದಾರೆ. ನೀವು ಆತ್ಮ ಅಭಿಮಾನಿಗಳಾಗಿದ್ದೀರಾ, ಆಧ್ಯಾತ್ಮಿಕ ಜೀವನವುಳ್ಳವರಾಗಿದ್ದೀರಾ ಮತ್ತು ಅವರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಆದ್ದರಿಂದ ಎಲ್ಲಾ ಮಾತನ್ನು ಸ್ಥೂಲ ರೂಪದಲ್ಲಿ ಅವರು ಆಚರಣೆ ಮಾಡುತ್ತಾರೆ. ನೀವು ಯೋಗದ ಅಗ್ನಿಯ ಮೂಲಕ ನಿಮ್ಮ ಹಳೆಯ ಸಂಸ್ಕಾರ ಸ್ವಭಾವವನ್ನು ಭಸ್ಮ ಮಾಡಿಕೊಂಡಿದ್ದೀರಾ, ಹಳೆಯ ಸಂಸ್ಕಾರವನ್ನು ಸುಟ್ಟು ಹಾಕಿದ್ದೀರಾ ಮತ್ತು ಜಗತ್ತಿನ ಜನ ಸ್ಥೂಲ ಬೆಂಕಿಯಲ್ಲಿ ಸುಡುತ್ತಾರೆ. ಏಕೆ? ಹಳೆಯ ಸಂಸ್ಕಾರವನ್ನು ಸುಡದೆ ಪರಮಾತ್ಮ ತಂದೆಯ ಸಂಘದ ಬಣ್ಣವನ್ನು ಹಚ್ಚಿಕೊಳ್ಳಲು ಸಾಧ್ಯ ಇಲ್ಲ. ಹಳೆಯ ಸಂಸ್ಕಾರವನ್ನು ಸುಡದೆ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ನಿಮ್ಮೆಲ್ಲರ ಜೀವನಕ್ಕೆ ಎಷ್ಟೊಂದು ಬೆಲೆ ಇದೆ. ನಿಮ್ಮ ಒಂದೊಂದು ಹೆಜ್ಜೆಯನ್ನೂ ಕೂಡ ಉತ್ಸವದ ರೂಪದಲ್ಲಿ ಆಚರಣೆ ಮಾಡಲಾಗುತ್ತದೆ. ಏಕೆ? ನೀವು ಸಂಪೂರ್ಣ ಸಂಗಮ ಯುಗದಲ್ಲಿ ಉಮಂಗ್ ಉತ್ಸಾಹದ ಜೀವನವನ್ನು ರೂಪಿಸಿಕೊಂಡಿದ್ದೀರಾ. ನಿಮ್ಮ ಜೀವನದ ನೆನಪಾರ್ಥವಾಗಿ ಪ್ರತಿಯೊಂದು ದಿನ ಉತ್ಸವವನ್ನು ಆಚರಣೆ ಮಾಡುತ್ತಾರೆ. ಅಂದ ಮೇಲೆ ಎಲ್ಲರೂ ಈ ರೀತಿ ಸದಾ ಉತ್ಸಾಹದ ಜೀವನವನ್ನು ನಡೆಸುತ್ತಿದ್ದೀರಾ ತಾನೆ? ಉಮಂಗ್ನಲ್ಲಿ ಇರುವಂತಹ ಜೀವನವನ್ನು ರೂಪಿಸಿಕೊಂಡಿದ್ದೀರಾ ತಾನೆ? ನಿಮ್ಮ ಜೀವನ ಖುಷಿಯ ಜೀವನ ಆಗಿದೆ ತಾನೆ? ಸದಾ ಖುಷಿಯ ಜೀವನ ಆಗಿದೆಯೋ ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ಖುಷಿಯ ಜೀವನ ಆಗಿರುತ್ತದೆಯೋ? ಸದಾ ಉತ್ಸಾಹ ಇದೆಯೋ ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ಉತ್ಸಾಹ ಇರುತ್ತದೆಯೋ? ನಾನು ಸದಾ ಉತ್ಸಾಹದಲ್ಲಿ ಇರುತ್ತೇನೆ, ಖುಷಿಯಲ್ಲಿ ಇರುತ್ತೇನೆ. ಖುಷಿ ನನ್ನ ಜೀವನದ ವಿಶೇಷವಾದ ಪರಮಾತ್ಮ ತಂದೆ ಗಿಫ್ಟ್ ಆಗಿದೆ ಎಂದು ಯಾರು ತಿಳಿದುಕೊಂಡಿದ್ದೀರಾ? ಏನು ಬೇಕಾದರೂ ಆಗಲಿ, ಆದರೆ ಬ್ರಾಹ್ಮಣ ಜೀವನದ ಖುಷಿ ಉಮಂಗುತ್ಸಾಹ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ಈ ರೀತಿ ಅನುಭವ ಆಗುತ್ತದೆ ತಾನೆ? ಯಾರಿಗೆ ಈ ರೀತಿ ಅನುಭವ ಆಗುತ್ತದೆಯೋ ಅವರು ಕೈಯನ್ನು ಎತ್ತಿ. ಬಾಪ್ದಾದ ಪ್ರತಿಯೊಂದು ಮಗುವಿನ ಚೆಹರೆಯಲ್ಲಿ ಸದಾ ಖುಷಿಯನ್ನು ನೋಡಲು ಬಯಸುತ್ತಾರೆ. ಏಕೆಂದರೆ ಜಗತ್ತಿನಲ್ಲಿ ಯಾರೂ ಕೂಡ ನಿಮ್ಮಷ್ಟು ಅದೃಷ್ಟವಂತರಾಗಿಲ್ಲ ಮತ್ತು ಆಗಲೂ ಕೂಡ ಸಾಧ್ಯ ಇಲ್ಲ. ಭಿನ್ನ ಭಿನ್ನ ವರ್ಗದವರು ಕುಳಿತಿದ್ದಾರೆ. ಅಂದ ಮೇಲೆ ಇಂತಹ ಅನುಭವಿ ಮೂರ್ತಿಗಳಾಗುವಂತಹ ಪ್ಲಾನ್ ಅನ್ನು ಸ್ವಯಂಗೋಸ್ಕರ ನಿರ್ಮಾಣ ಮಾಡಿಕೊಂಡಿದ್ದೀರಾ ತಾನೆ? ಬಾಪ್ದಾದ ಖುಷಿ ಪಡುತ್ತಾರೆ, ಈ ದಿನ ಇಂತಹ ವರ್ಗದವರು ಬಂದಿದ್ದಾರೆ, ಇಂತಹ ದಿನ ಇಂತಹ ವರ್ಗದವರು ಬಂದಿದ್ದಾರೆ, ಎಲ್ಲರಿಗೂ ಸ್ವಾಗತ. ಮಧುಬನಕ್ಕೆ ಬಂದಿರುವುದಕ್ಕೋಸ್ಕರ ಶುಭಾಶಯಗಳು. ಸೇವೆಯ ಉಮಂಗುತ್ಸಾಹ ಮಕ್ಕಳಲ್ಲಿ ಬಹಳ ಚೆನ್ನಾಗಿದೆ. ಆದರೆ ಮೊದಲು ಸ್ವಯಂಗೋಸ್ಕರ ಪ್ಲಾನ್ ಅನ್ನು ಮಾಡಿಕೊಳ್ಳಬೇಕು. ಬಾಪ್ದಾದ ನೋಡುತ್ತಿದ್ದಾರೆ, ಎಲ್ಲಾ ವರ್ಗದವರು ಒಬ್ಬರು ಇನ್ನೊಬ್ಬರಿಗಿಂತ ಚೆನ್ನಾಗಿ ಪ್ಲಾನ್ ಅನ್ನು ಮಾಡುತ್ತಿರುತ್ತಾರೆ ಮತ್ತು ಬಹಳ ಚೆನ್ನಾಗಿ ಪ್ಲಾನ್ ಅನ್ನು ರೂಪಿಸುತ್ತಿದ್ದಾರೆ. ಜೊತೆ ಜೊತೆಗೆ ಸ್ವ ಉನ್ನತಿಗೋಸ್ಕರ ಪ್ಲಾನ್ ಅನ್ನು ರೂಪಿಸುವಂತಹ ಅವಶ್ಯಕತೆ ಬಹಳಷ್ಟು ಇದೆ.
ಬಾಪ್ದಾದ ಏನನ್ನು ಬಯಸುತ್ತಾರೆ ಅಂದರೆ ಪ್ರತಿಯೊಂದು ವರ್ಗದವರು ಸ್ವ ಉನ್ನತಿಗೋಸ್ಕರ ಪ್ರತ್ಯಕ್ಷದಲ್ಲಿ ಪ್ಲಾನ್ ಅನ್ನು ಮಾಡಲಿ ಮತ್ತು ನಂಬರನ್ನು ಪಡೆದುಕೊಳ್ಳಲಿ ಎಂದು. ಹೇಗೆ ಸಂಘಟನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರುತ್ತೀರಾ? ಬಲೆ ವಿದೇಶದವರಿರಬಹುದು ಅಥವಾ ದೇಶದವರಿರಬಹುದು, ಎಲ್ಲರೂ ಸೇರಿ ಮೀಟಿಂಗ್ ಅನ್ನು ಮಾಡುತ್ತೀರಾ, ಪ್ಲಾನ್ ಅನ್ನು ನಿರ್ಮಾಣ ಮಾಡುತ್ತೀರಾ. ಬಾಪ್ದಾದ ಅದನ್ನು ನೋಡಿ ಖುಷಿ ಪಡುತ್ತಾರೆ. ಆದರೆ ಹೇಗೆ ಉಮಂಗುತ್ಸಾಹದಿಂದ ಸಂಘಟಿತ ರೂಪದಲ್ಲಿ ಸೇವೆಯ ಪ್ಲಾನ್ ಅನ್ನು ರೂಪಿಸುತ್ತೀರೋ ಅದೇ ರೀತಿ ಅಷ್ಟೇ ಉಮಂಗುತ್ಸಾಹದಿಂದ ಸ್ವ ಉನ್ನತಿಯಲ್ಲಿ ನಂಬರನ್ನು ಪಡೆದುಕೊಳ್ಳಬೇಕು ಮತ್ತು ಸ್ವ ಉನ್ನತಿಯ ಕಡೆ ಗಮನವನ್ನು ಕೊಟ್ಟು ನಂಬರನ್ನು ಪಡೆದುಕೊಳ್ಳಬೇಕು. ಬಾಪ್ದಾದ ಈಗ ಯಾವ ಮಾತನ್ನು ಕೇಳಲು ಬಯಸುತ್ತಾರೆ ಅಂದರೆ ಈ ತಿಂಗಳು ಇಂತಹ ವರ್ಗದವರು ಸ್ವ ಉನ್ನತಿಯ ಪ್ಲಾನ್ ಅನ್ನು ಪ್ರಾಕ್ಟಿಕಲ್ನಲ್ಲಿ ತಂದರು ಎಂದು ಕೇಳಲು ಬಯಸುತ್ತಾರೆ. ಎಷ್ಟೆಲ್ಲಾ ವರ್ಗದವರು ಬಂದಿದ್ದೀರೋ ಎಲ್ಲಾ ವರ್ಗದವರು ಕೈಯನ್ನು ಎತ್ತಿ, ಒಳ್ಳೆಯದು, ಇಷ್ಟೆಲ್ಲಾ ಜನ ಬಂದಿದ್ದೀರಾ, ಬಹಳಷ್ಟು ಜನ ಬಂದಿದ್ದೀರಾ. ಬಾಪ್ದಾದ ಕೇಳಿಸಿಕೊಳ್ಳುತ್ತಿದ್ದಾರೆ, 5 ವರ್ಗ ಅಥವಾ 6 ವರ್ಗದವರು ಬಂದಿದ್ದಾರೆ, ಬಹಳ ಒಳ್ಳೆಯದು, ಬಲೇ ಬನ್ನಿ. ಈಗ ಇದು ಲಾಸ್ಟ್ ಟರ್ನ್, ಈಗ ಇನ್ನೂ ಲಾಸ್ಟ್ ಟರ್ನ್ ಉಳಿದುಕೊಂಡಿದೆ. ಬಾಪ್ದಾದ ಹೋಂವರ್ಕ್ ಅನ್ನು ಕೊಟ್ಟಿದ್ದರು. ಬಾಪ್ದಾದ ಪ್ರತಿದಿನ ಮಕ್ಕಳ ರಿಸಲ್ಟ್ ಅನ್ನು ನೋಡುತ್ತಾರೆ. ನೀವೆಲ್ಲರೂ ತಿಳಿದುಕೊಂಡಿದ್ದೀರಾ. ಬಾಪ್ದಾದ ಲಾಸ್ಟ್ ಟರ್ನ್ನಲ್ಲಿ ಲೆಕ್ಕವನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಬಾಪ್ದಾದ ಪ್ರತಿದಿನ ರಿಸಲ್ಟ್ ಅನ್ನು ನೋಡುತ್ತಾರೆ. ಈಗಲೂ ಕೂಡ ಇನ್ನೂ 15 ದಿನ ಉಳಿದಿದೆ. ಆ 15 ದಿನದಲ್ಲಿ ಪ್ರತಿಯೊಂದು ವರ್ಗದವರು ಎಷ್ಟೆಲ್ಲಾ ವರ್ಗದವರು ಬಂದಿದ್ದೀರೋ ಅವರೆಲ್ಲರೂ ಕೂಡ ಮತ್ತು ಯಾವ ವರ್ಗದವರು ಬಂದಿಲ್ಲವೋ ಆ ವರ್ಗಕ್ಕೆ ಯಾರೆಲ್ಲ ನಿಮಿತ್ತ ಆಗಿದ್ದೀರೋ ಆ ಮಕ್ಕಳಿಗೂ ಕೂಡ ಬಾಪ್ದಾದ ಒಂದು ಸೂಚನೆಯನ್ನು ನೀಡುತ್ತಿದ್ದಾರೆ. ಪ್ರತಿಯೊಂದು ವರ್ಗದವರು ತಮ್ಮ ಸ್ವ ಉನ್ನತಿಗೋಸ್ಕರ ಯಾವುದಾದರೂ ಪ್ಲಾನ್ ಅನ್ನು ರೂಪಿಸಿ, ಯಾವುದಾದರೂ ವಿಶೇಷ ಶಕ್ತಿಯ ಸ್ವರೂಪ ಆಗುವಂತಹ ಅವಶ್ಯಕತೆ ಇದೆ ಅಥವಾ ವಿಶೇಷವಾಗಿ ಯಾವುದಾದರೂ ಗುಣದ ಮೂರ್ತಿಯಾಗುವಂತಹ ಅವಶ್ಯಕತೆ ಇದೆ ಅಥವಾ ವಿಶ್ವ ಕಲ್ಯಾಣಕ್ಕೋಸ್ಕರ ಯಾರಿಗಾದರೂ ಬೆಳಕು ಮತ್ತು ಶಕ್ತಿಯನ್ನು ಪ್ರತಿಯೊಂದು ವರ್ಗದವರು ನೀಡುವುದಕ್ಕೋಸ್ಕರ ಪರಸ್ಪರ ಸಮಯವನ್ನು ಫಿಕ್ಸ್ ಮಾಡಿಕೊಳ್ಳಿ ಮತ್ತು ಪುನಃ ಚೆಕ್ ಮಾಡಿಕೊಳ್ಳಿ. ಎಷ್ಟೆಲ್ಲಾ ವರ್ಗದ ಮೆಂಬರ್ಸ್ ಇದ್ದಾರೋ, ಯಾರೆಲ್ಲ ಮೆಂಬರ್ ಆಗಿದ್ದೀರೋ ಬಹಳ ಒಳ್ಳೆಯದು. ಆದರೆ ಪ್ರತಿಯೊಬ್ಬ ಮೆಂಬರ್ ನಂಬರ್ 1 ನಲ್ಲಿ ಬರಲೇಬೇಕು. ಕೇವಲ ಹೆಸರನ್ನು ನೋಟ್ ಮಾಡಿಸಿದ್ದೀರಾ, ನಾವು ಇಂತಹ ವರ್ಗದ ಮೆಂಬರ್ ಆಗಿದ್ದೇವೆ ಎಂದು, ಕೇವಲ ನಾವು ಇಂತಹ ವರ್ಗದ ಮೆಂಬರ್ ಎಂದು ಹೆಸರನ್ನು ನೋಟ್ ಮಾಡಿಸಿದರೆ ಸಾಕಾಗುವುದಿಲ್ಲ. ಇಂತಹ ವರ್ಗದಲ್ಲಿ ಸ್ವ ಉನ್ನತಿಯ ಮೆಂಬರ್ ಆಗಿದ್ದೇನೆ ಎಂದು ನೀವು ಅನುಭವವನ್ನು ಮಾಡಬೇಕು. ಈ ರೀತಿ ಆಗಲು ಸಾಧ್ಯ ಇದೆ ತಾನೆ? ಯಾರೆಲ್ಲ ವರ್ಗಕ್ಕೆ ನಿಮಿತ್ತರಾಗಿದ್ದೀರೋ, ವಿಂಗಿಗೆ ನಿಮಿತ್ತರಾಗಿದ್ದೀರೋ, ನಿಮಿತ್ತ ಆದಂತವರು ಎದ್ದು ನಿಂತುಕೊಳ್ಳಿ. ವಿದೇಶದಲ್ಲೂ ಕೂಡ 4-5 ಜನ ನಿಮಿತ್ತರಾಗಿದ್ದಾರೆ, ಅವರೂ ಕೂಡ ಎದ್ದು ನಿಲ್ಲಿ.
ಬಾಪ್ತಾದರವರಿಗೆ ಎಲ್ಲರೂ ಕೂಡ ಬಹಳಷ್ಟು ಶಕ್ತಿಶಾಲಿ ಮೂರ್ತಿಗಳು ಎಂದು ಅನುಭವ ಆಗುತ್ತಿದೆ. ಬಹಳಷ್ಟು ಒಳ್ಳೆಯ ಮೂರ್ತಿಗಳಾಗಿದ್ದೀರಾ. ಅಂದ ಮೇಲೆ 15 ದಿನದಲ್ಲಿ ಏನನ್ನಾದರೂ ಮಾಡಿ ತೋರಿಸುತ್ತೇವೆ ಎಂದು ನೀವೆಲ್ಲರೂ ತಿಳಿದುಕೊಂಡಿದ್ದೀರಾ ತಾನೆ? ಹೇಳಿ, ಈ ರೀತಿ ಆಗಲು ಸಾಧ್ಯ ಇದೆ ತಾನೆ? ಸಂಪೂರ್ಣ ಪುರುಷಾರ್ಥವನ್ನು ಮಾಡುತ್ತೀರಾ ತಾನೆ? ಮತ್ತು ಹೇಳಿ, ಏನನ್ನು ಮಾಡಲು ಸಾಧ್ಯ ಆಗುತ್ತದೆ? ಪ್ರಶಾಸಕ ವರ್ಗದವರು ಪ್ಲಾನ್ ಅನ್ನು ಮಾಡಿದ್ದೀರಾ ತಾನೆ? ಯಾರು ಸಿಟ್ಟನ್ನು ಮಾಡುವುದಿಲ್ಲ ಎಂದು ಪ್ಲಾನ್ ಅನ್ನು ಮಾಡಿದ್ದೇವೆ ಎಂದು ಪ್ರಶಾಸಕ ವರ್ಗದವರು ಹೇಳುತ್ತಿದ್ದಾರೆ. ಅದರ ಬಗ್ಗೆ ಎನ್ಕ್ವೈರಿಯನ್ನು ಕೂಡ ಮಾಡುತ್ತೀರಾ? ಟೀಚರ್ಸ್ ಆದಂತಹ ನೀವು, ಸೋದರಿಯರಾದಂತಹ ನೀವು 15 ದಿನಕ್ಕೊಮ್ಮೆ ಎನ್ಕ್ವೈರಿಯನ್ನು ಮಾಡಿ ರಿಸಲ್ಟ್ ಅನ್ನು ತಿಳಿಸುವಷ್ಟು ಸಾಹಸವನ್ನು ಇಟ್ಟುಕೊಂಡಿದ್ದೀರಾ ತಾನೆ? ವಿದೇಶದವರು ಕೂಡ ಹೌದು ಎಂದು ಹೇಳುತ್ತಿದ್ದಾರೆ. ಅಂದ ಮೇಲೆ ನೀವೆಲ್ಲರೂ ಏನೆಂದು ತಿಳಿದುಕೊಂಡಿದ್ದೀರಾ? ಈ ರೀತಿ ಮಾಡಿ ತೋರಿಸಲು ಸಾಧ್ಯ ಆಗುತ್ತದೆ ತಾನೆ? ಭಾರತದವರು ತಿಳಿಸಿ, ಈ ರೀತಿ ಮಾಡಿ ತೋರಿಸಲು ಸಾಧ್ಯ ಆಗುತ್ತದೆ ತಾನೆ? ಬಾಪ್ತಾದ ನಿಮ್ಮೆಲ್ಲರ ಚೆಹರೆಯನ್ನು ನೋಡುತ್ತಿದ್ದಾರೆ. ನಿಮ್ಮೆಲ್ಲರ ಚೆಹರೆಯನ್ನು ನೋಡಿದಾಗ ಬಾಪ್ತಾದರವರಿಗೆ ಅನುಭವ ಆಗುತ್ತಿದೆ, ಮಕ್ಕಳ ರಿಸಲ್ಟ್ ಚೆನ್ನಾಗಿದೆ. ಆದರೆ 15 ದಿನ ಗಮನವನ್ನು ಕೊಟ್ಟು ಪುರುಷಾರ್ಥವನ್ನು ಮಾಡಿದರೆ ನಂತರ ಆ ಅಭ್ಯಾಸ ಮುಂದೆ ಕೆಲಸಕ್ಕೆ ಬರುತ್ತದೆ. ಈಗ ಎಂತಹ ಮೀಟಿಂಗ್ ಅನ್ನು ಮಾಡಬೇಕು ಅಂದರೆ ಯಾವುದಾದರೂ ಒಂದು ಗುಣ ಅಥವಾ ಒಂದು ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುವಂತಹ ಗುರಿಯನ್ನು ಇಟ್ಟುಕೊಳ್ಳಬೇಕು. ಬಾಪ್ತಾದ ಗುಣ ಅಥವಾ ಶಕ್ತಿಗೆ ನಂಬರನ್ನು ಕೊಡುತ್ತಾರೆ. ಬಾಪ್ತಾದ ಮಕ್ಕಳು ಗುಣ ಮತ್ತು ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುವುದನ್ನು ನೋಡಲು ಬಯಸುತ್ತಾರೆ. ನಂಬರ್ 1 ವರ್ಗದವರು ಅಂದರೆ ಸ್ವಸೇವೆಯಲ್ಲಿ ಯಾರೆಲ್ಲ ನಂಬರ್ 1 ನಲ್ಲಿ ಇದ್ದೀರಾ? ಏಕೆಂದರೆ ಬಾಪ್ತಾದ ನೋಡಿದರು ಮಕ್ಕಳು ಬಹಳ ಒಳ್ಳೆಯ ಪ್ಲಾನ್ ಅನ್ನು ಮಾಡುತ್ತಿದ್ದೀರಾ. ಆದರೆ ಸೇವೆ ಮತ್ತು ಸ್ವ ಉನ್ನತಿ ಒಂದು ವೇಳೆ ಈ ಎರಡೂ ಮಾತನ್ನು ಜೊತೆಗೆ ಧಾರಣೆ ಮಾಡಿಕೊಳ್ಳದೇ ಇದ್ದರೆ ಸೇವೆಯ ಪ್ಲಾನ್ನಲ್ಲಿ ಎಷ್ಟು ಸಫಲತೆ ಸಿಗಬೇಕು ಅಷ್ಟು ಸಫಲತೆ ಸಿಗುವುದಿಲ್ಲ. ಆದ್ದರಿಂದ ಸಮಯದ ಸಮೀಪತೆಯನ್ನು ನೋಡುತ್ತಾ ಸೇವೆ ಮತ್ತು ಸ್ವ ಉನ್ನತಿಯನ್ನು ಕಂಬೈನ್ ರೂಪದಲ್ಲಿ ಇಟ್ಟುಕೊಳ್ಳಿ. ಕೇವಲ ಸ್ವ ಉನ್ನತಿಯನ್ನಷ್ಟೇ ಮಾಡಿಕೊಳ್ಳುವುದಲ್ಲ, ಸೇವೆಯನ್ನೂ ಕೂಡ ಮಾಡಬೇಕು. ಆದರೆ ಸ್ವ ಉನ್ನತಿಯ ಸ್ಥಿತಿಯಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಿದರೆ ಅಧಿಕ ಸಫಲತೆ ಪ್ರಾಪ್ತಿಯಾಗುತ್ತದೆ. ಸೇವೆಯಲ್ಲಿ ಅಥವಾ ಸ್ವ ಉನ್ನತಿಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಂಕೇತ ಅಂದರೆ ಸ್ವಯಂ ಮತ್ತು ಸೇವೆ ಎರಡೂ ಮಾತಿನಲ್ಲೂ ಸಂತುಷ್ಟರಾಗಿರಬೇಕು. ಅಂದರೆ ಸ್ವಯಂನ ಪುರುಷಾರ್ಥದಿಂದ ಸಂತುಷ್ಟ ಆಗಿರಬೇಕು ಮತ್ತು ಸೇವೆಯಿಂದ ಸಂತುಷ್ಟರಾಗಿರಬೇಕು. ಮತ್ತು ನೀವು ಯಾರ ಸೇವೆಯನ್ನು ಮಾಡುತ್ತಿದ್ದೀರೋ ಆ ಸೇವೆಯ ಮೂಲಕ ಅವರಿಗೂ ಸಂತುಷ್ಟತೆಯ ಅನುಭವ ಆಗಬೇಕು. ಒಂದು ವೇಳೆ ಸ್ವಯಂನ ಪುರುಷಾರ್ಥದ ಮೂಲಕ ಸ್ವಯಂಗೆ ಸಂತುಷ್ಟತೆಯ ಅನುಭವ ಆಗುತ್ತಿಲ್ಲ ಅಥವಾ ಯಾರ ಸೇವೆಗೋಸ್ಕರ ನಿಮಿತ್ತ ಆಗಿದ್ದೀರೋ ಅವರಿಗೆ ಸಂತುಷ್ಟತೆಯ ಅನುಭವ ಆಗುತ್ತಿಲ್ಲ ಅಂದರೆ ಕಡಿಮೆ ಸಫಲತೆ ಪ್ರಾಪ್ತಿಯಾಗುತ್ತದೆ ಮತ್ತು ಜಾಸ್ತಿ ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಈಗ ಎಲ್ಲರಿಗೂ ಗೊತ್ತಿದೆ, ಸೇವೆಯಲ್ಲಿ ಅಥವಾ ಸ್ವ ಉನ್ನತಿಯಲ್ಲಿ ಸಹಜವಾಗಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಗೋಲ್ಡನ್ ಕೀ ಯಾವುದಾಗಿದೆ? ಎಲ್ಲರೂ ಅನುಭವವನ್ನು ಮಾಡುತ್ತಿದ್ದೀರಾ. ಗೋಲ್ಡನ್ ಕೀ ಯಾವುದು ಅಂದರೆ ನಿಮ್ಮ ಚಲನೆ ಮತ್ತು ಚೆಹರೆಯ ಮೂಲಕ ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಬಂದಂತಹ ಆತ್ಮರ ಸಮ್ಮುಖದಲ್ಲಿ ನಿಮಿತ್ತ ಭಾವನೆ, ನಮ್ರತೆಯ ಭಾವನೆ ಮತ್ತು ನಿರ್ಮಲ ವಾಣಿಯುಳ್ಳವರಾಗಬೇಕು. ಹೇಗೆ ಬ್ರಹ್ಮ ತಂದೆ ಮತ್ತು ಜಗದಂಬಾರವರನ್ನು ನೋಡಿದ್ದೀರಾ? ಆದರೆ ಈಗ ಕೆಲವೊಮ್ಮೆ ಕೆಲವೊಮ್ಮೆ ಸೇವೆಯಲ್ಲಿ ಸಫಲತೆಯ ಪರ್ಸೆಂಟೇಜ್ ಕಾಣಿಸುತ್ತದೆ. ಅದಕ್ಕೆ ಕಾರಣ ಏನು ಅಂದರೆ ಎಷ್ಟು ಸಫಲತೆ ಸಿಗಬೇಕು ಎಂದು ಬಯಸುತ್ತೀರೋ, ಎಷ್ಟು ಸೇವೆಯನ್ನು ಮಾಡುತ್ತೀರೋ, ಸೇವೆಗೋಸ್ಕರ ಎಷ್ಟೆಲ್ಲಾ ಪ್ಲಾನ್ ಅನ್ನು ರೂಪಿಸುತ್ತೀರೋ, ಅದರಲ್ಲಿ ಅಷ್ಟು ಸಫಲತೆ ಏಕೆ ಸಿಗುತ್ತಿಲ್ಲ? ಸೇವೆಯಲ್ಲಿ ಸಫಲತೆಯಲ್ಲಿ ಪರ್ಸೆಂಟೇಜ್ ಏಕೆ ಆಗುತ್ತಿದೆ? ಬಾಪ್ದಾದ ಮೆಜಾರಿಟಿ ಮಕ್ಕಳ ಕಾರಣವನ್ನು ನೋಡಿದರು. ಸಫಲತೆಯ ಕೊರತೆಗೆ ಕಾರಣ ಅಂದರೆ ಒಂದು ಶಬ್ದ ಆಗಿದೆ. ಆ ಒಂದು ಶಬ್ದ ಯಾವುದಾಗಿದೆ? ನಾನು ಅನ್ನುವ ಶಬ್ದ. ನಾನು ಅನ್ನುವ ಶಬ್ದವನ್ನು ಮೂರು ಪ್ರಕಾರದಿಂದ ಉಪಯೋಗ ಮಾಡುತ್ತೀರಾ. ದೇಹಾಭಿಮಾನದಿಂದ ಕೂಡ ನಾನು ಅನ್ನುವ ಶಬ್ದವನ್ನು ಹೇಳುತ್ತೀರಾ. ದೇಹಾಭಿಮಾನಕ್ಕೆ ವಶ ಆದಾಗಲೂ ನಾನು ಅನ್ನುವ ಶಬ್ದ ಬರುತ್ತದೆ ಮತ್ತು ಆತ್ಮ ಅಭಿಮಾನಿಗಳಾದಾಗಲೂ ಕೂಡ ನಾನು ಅನ್ನುವ ಶಬ್ದ ಬರುತ್ತದೆ. ದೇಹಾಭಿಮಾನಕ್ಕೆ ವಶಾಗಿ ನಾನು ಏನನ್ನು ಹೇಳುತ್ತಿದ್ದೇನೆ, ನಾನು ಏನನ್ನು ಮಾಡುತ್ತಿದ್ದೇನೆ, ಅದು ಸರಿಯಾಗಿದೆ, ನಾನೇ ಬುದ್ಧಿವಂತ ಆಗಿದ್ದೇನೆ. ಹದ್ದಿನಲ್ಲಿ ಬಂದಾಗಲೂ ಹದ್ದಿನ ನನ್ನತನ ಬರುತ್ತದೆ ಮತ್ತು ದೇಹಾಭಿಮಾನಕ್ಕೆ ವಶ ಆದಾಗಲೂ ನಾನು ಅನ್ನುವ ಶಬ್ದ ಬರುತ್ತದೆ. ಮತ್ತು ಮೂರನೆಯದಾಗಿ ಯಾವಾಗ ಬೇಸರಕ್ಕೊಳಗಾಗುತ್ತೀರೋ ಆಗಲೂ ಕೂಡ ನಾನು ಅನ್ನುವ ಶಬ್ದ ಬರುತ್ತದೆ. ನಾನು ಈ ರೀತಿ ಮಾಡಲು ಸಾಧ್ಯ ಇಲ್ಲ, ಈ ರೀತಿ ಮಾಡುವಂತಹ ಸಾಹಸ ನನ್ನಲ್ಲಿ ಇಲ್ಲ ಅನ್ನುವ ಶಬ್ದ ಬೇಸರಕ್ಕೊಳಗಾದಾಗ ಬರುತ್ತದೆ. ನಾನು ಈ ಮಾತನ್ನು ಕೇಳಿಸಿಕೊಳ್ಳಲು ಸಾಧ್ಯ ಇಲ್ಲ, ನಾನು ಈ ಮಾತನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಳ್ಳಲು ಸಾಧ್ಯ ಇಲ್ಲ ಅನ್ನುವ ಶಬ್ದ ದೇಹಾಭಿಮಾನಕ್ಕೆ ವಶ ಆದಾಗ ಬರುತ್ತದೆ. ಅಂದ ಮೇಲೆ ಬಾಪ್ದಾದ ಮೂರೂ ಪ್ರಕಾರದ ನಾನು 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 ಅನ್ನುವ ಶಬ್ದವನ್ನು ಹೇಳುವಂತಹ ಗೀತೆಯನ್ನು ಬಹಳಷ್ಟು ಕೇಳುತ್ತಿರುತ್ತಾರೆ. ಬ್ರಹ್ಮ ತಂದೆ ಮತ್ತು ಜಗದಂಬಾ ಮಾತಾರವರು ನಂಬರ್ 1 ಅನ್ನು ಪಡೆದುಕೊಂಡರು. ಏಕೆಂದರೆ ಅವರ ವಿಶೇಷತೆ ಏನಾಗಿತ್ತು ಅಂದರೆ ಉಲ್ಟಾ ನನ್ನತನದ ಅಭಾವ ಬ್ರಹ್ಮ ತಂದೆ ಮತ್ತು ಜಗದಂಬೆಯ ಜೀವನದಲ್ಲಿ ಇತ್ತು. ಅಂದರೆ ಬ್ರಹ್ಮ ತಂದೆ ಮತ್ತು ಜಗದಂಬಾ ಮಾತಾರವರ ಜೀವನದಲ್ಲಿ ಉಲ್ಟಾ ನನ್ನತನ ಅನ್ನುವ ಶಬ್ದ ಇರಲಿಲ್ಲ. ಉಲ್ಟಾ ನನ್ನತನದ ಅವಿದ್ಯೆ ಆಗಿತ್ತು. ಅಂದರೆ ಉಲ್ಟಾ ನನ್ನತನ ಸಮಾಪ್ತಿಯಾಗಿತ್ತು. ಬ್ರಹ್ಮ ತಂದೆ ನಾನು ಈ ರೀತಿ ಸಲಹೆಯನ್ನು ನೀಡುತ್ತಿದ್ದೇನೆ, ನಾನೇ ಸರಿ ಅನ್ನುವ ಮಾತನ್ನು ಎಂದೂ ಹೇಳಲಿಲ್ಲ. ಬ್ರಹ್ಮ ತಂದೆ ಬಾಬಾ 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 ಮಾಡಿಸುತ್ತಿದ್ದಾರೆ, ನಾನು ಮಾಡುತ್ತಿದ್ದೇನೆ ಎಂದು ಹೇಳಲಿಲ್ಲ. ನಾನು ಬುದ್ಧಿವಂತ ಎಂದು ಬ್ರಹ್ಮ ತಂದೆ ಹೇಳಲಿಲ್ಲ. ಮಕ್ಕಳು ಬುದ್ಧಿವಂತರಾಗಿದ್ದಾರೆ ಎಂದು ಬ್ರಹ್ಮ ತಂದೆ ಹೇಳಿದರು. ಜಗದಂಬಾ ಮಾತಾರವರ ಶ್ಲೋಗನ್ ನಿಮ್ಮೆಲ್ಲರಿಗೂ ನೆನಪಿನಲ್ಲಿ ಇದೆ ತಾನೆ?
ಹಳಬರಿಗೆ ನೆನಪಿನಲ್ಲಿ ಇರಲೇಬೇಕು ತಾನೆ. ಜಗದಂಬಾ ಮಾತಾರವರು ಏನನ್ನು ಹೇಳುತ್ತಿದ್ದರು ಅಂದರೆ, ಆಜ್ಞೆಯನ್ನು ನೀಡುವಂತವರು ಆಜ್ಞೆಯನ್ನು ನೀಡಿ ನಡೆಸುತ್ತಿದ್ದಾರೆ. ನಾನು ಏನನ್ನೂ ಮಾಡುತ್ತಿಲ್ಲ, ನಡೆಸುವಂತವರು ನಡೆಸುತ್ತಿದ್ದಾರೆ, ಪರಮಾತ್ಮ ತಂದೆ ನಡೆಸುತ್ತಿದ್ದಾರೆ. ಮಾಡಿ ಮಾಡಿಸುವಾತ ಪರಮಾತ್ಮ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ಮಾಡಿಸುತ್ತಿದ್ದಾರೆ. ಅಂದ ಮೇಲೆ ಮೊದಲು ಸ್ವಯಂನ ಆಂತರ್ಯದಲ್ಲಿ ಏನು ಈ ಅಭಿಮಾನ ಮತ್ತು ಅಪಮಾನ ಇದೆಯೋ ಆ ಅಭಿಮಾನ ಮತ್ತು ಅಪಮಾನವನ್ನು ಸಮಾಪ್ತಿ ಮಾಡಿಕೊಂಡು ಪುರುಷಾರ್ಥದಲ್ಲಿ ಮುಂದೆ ಹೋಗಿ. ಸ್ವಾಭಾವಿಕವಾಗಿ ಪ್ರತಿಯೊಂದು ಮಾತಿನಲ್ಲೂ ಬಾಬಾ ಬಾಬಾ ಅನ್ನುವ ಶಬ್ದವೇ ಬರಬೇಕು. ಸ್ವಾಭಾವಿಕವಾಗಿ ಬಾಬಾ ಅನ್ನುವ ಶಬ್ದ ಬರಬೇಕು. ಏಕೆಂದರೆ ಪರಮಾತ್ಮ ತಂದೆಯ ಸಮಾನ ಆಗುವಂತಹ ಸಂಕಲ್ಪವನ್ನು ಎಲ್ಲರೂ ಧಾರಣೆ ಮಾಡಿಕೊಂಡಿದ್ದೀರಾ. ಅಂದ ಮೇಲೆ ಸಮಾನ ಆಗುವುದಕ್ಕೋಸ್ಕರ ಕೇವಲ ಈ ಒಂದು ರಾಯಲ್ ಶಬ್ದವನ್ನು ಸುಟ್ಟು ಹಾಕಿ, ಅಂದರೆ ನಾನು ಅನ್ನುವಂತಹ ರಾಯಲ್ ಶಬ್ದವನ್ನು ಸುಟ್ಟು ಹಾಕಿ ಒಳ್ಳೆಯದು. ಕ್ರೋಧವನ್ನಂತೂ ಮಾಡುವುದಿಲ್ಲ ತಾನೆ. ಕ್ರೋಧ ಏಕೆ ಬರುತ್ತದೆ? ಏಕೆಂದರೆ ನನ್ನತನ ಬರುತ್ತದೆ. ಎಲ್ಲಿ ನನ್ನತನ ಬರುತ್ತದೆಯೋ ಅಲ್ಲಿ ಕ್ರೋಧ ಬರುತ್ತದೆ. ಅಂದ ಮೇಲೆ ಹೋಲಿ ಹಬ್ಬವನ್ನು ಆಚರಣೆ ಮಾಡಲು ಬಂದಿದ್ದೀರಾ ತಾನೆ. ಅಂದ ಮೇಲೆ ಮೊದಲು ಯಾವ ಹೋಲಿಯನ್ನು ಆಚರಣೆ ಮಾಡುತ್ತೀರಾ? ಸುಡುವಂತಹ ಹೋಲಿಯನ್ನು ಆಚರಣೆ ಮಾಡಬೇಕು. ಹಾಗೆ ನೋಡಿದರೆ ಬಹಳ ಒಳ್ಳೆಯದು. ನೀವು ಬಹಳಷ್ಟು ಯೋಗ್ಯರಾಗಿದ್ದೀರಾ. ಪರಮಾತ್ಮ ತಂದೆಯ ಆಸೆಯ ದೀಪ ಆಗಿದ್ದೀರಾ. ಕೇವಲ ಈ ಸಣ್ಣದಾದ ನಾನು ಅನ್ನುವ ಶಬ್ದವನ್ನು ಕಟ್ ಮಾಡಿಬಿಡಿ. ಎರಡು ನಾನು ಅನ್ನುವ ಶಬ್ದವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಎರಡು ಪ್ರಕಾರದ ನಾನು ಅನ್ನುವ ಶಬ್ದವನ್ನು ಕಟ್ ಮಾಡಿ ಕೇವಲ ಒಂದು ನಾನು ಅನ್ನುವ ಶಬ್ದವನ್ನು ಧಾರಣೆ ಮಾಡಿಕೊಳ್ಳಿ. ಏಕೆ? ಬಾಪ್ದಾದ ನೋಡುತ್ತಿದ್ದಾರೆ, ಅನೇಕ ಜನ ಸೋದರ ಸೋದರಿಯರು ಬ್ರಾಹ್ಮಣರಲ್ಲ, ಆದರೆ ಅಜ್ಞಾನಿ ಆತ್ಮರು ತಮ್ಮ ಜೀವನದಲ್ಲಿ ಸಾಹಸವನ್ನು ಕಳೆದುಕೊಂಡು ಸೋತು ಬಿಟ್ಟಿದ್ದಾರೆ. ಈಗ ಆ ಆತ್ಮರಿಗೆ ಸಾಹಸದ ರೆಕ್ಕೆಯನ್ನು ನೀಡುವಂತಹ ಅವಶ್ಯಕತೆ ಇದೆ. ಸಂಪೂರ್ಣ ಆಶ್ರಯವನ್ನು ಕಳೆದುಕೊಂಡು ನಿರಾಶ್ರಿತರಾಗಿ ಬಿಟ್ಟಿದ್ದಾರೆ, ಭರವಸಾಹೀನರಾಗಿದ್ದಾರೆ. ಅಂದ ಮೇಲೆ ಹೇ ದಯಾಹೃದಯಗಳೇ, ಕೃಪೆಯನ್ನು ಮಾಡುವಂತವರೇ, ದಯೆಯನ್ನು ತೋರಿಸುವಂತಹ ಆತ್ಮರೇ, ವಿಶ್ವದ ಆತ್ಮರ ಇಷ್ಟ ದೇವತೆಯಾದಂತಹ ಆತ್ಮರೇ, ನಿಮ್ಮ ಶುಭ ಭಾವನೆ, ದಯೆಯ ಭಾವನೆ, ಆತ್ಮಿಕ ಭಾವನೆಯ ಮೂಲಕ ಆ ಆತ್ಮರ ಭಾವನೆಯನ್ನು ಪೂರ್ಣ ಮಾಡಿ. ಆ ದುಃಖಿ ಆತ್ಮರ, ಅಶಾಂತ ಆತ್ಮರ ವೈಬ್ರೇಷನ್ ನಿಮಗೆ ಬಂದು ತಲುಪುತ್ತಿಲ್ಲ ಏನು? ನಿಮಿತ್ತ ಆದಂತಹ ಆತ್ಮರು ನೀವಾಗಿದ್ದೀರಾ, ಪೂರ್ವಜರು ನೀವಾಗಿದ್ದೀರಾ, ಪೂಜ್ಯರು ನೀವಾಗಿದ್ದೀರಾ, ಕಲ್ಪವೃಕ್ಷದ ಬೇರು ನೀವಾಗಿದ್ದೀರಾ, ಫೌಂಡೇಶನ್ ನೀವಾಗಿದ್ದೀರಾ. ಎಲ್ಲರೂ ನಿಮ್ಮನ್ನೇ ಹುಡುಕುತ್ತಿದ್ದಾರೆ. ನಮ್ಮ ರಕ್ಷಕರು ಎಲ್ಲಿಗೆ ಹೋಗಿದ್ದಾರೆ, ನಮ್ಮ ಇಷ್ಟ ದೇವತೆಗಳು ಎಲ್ಲಿಗೆ ಹೋಗಿದ್ದಾರೆ ಎಂದು ಎಲ್ಲರೂ ನಿಮ್ಮನ್ನೇ ಹುಡುಕುತ್ತಿದ್ದಾರೆ.
ಪರಮಾತ್ಮ ತಂದೆಗೆ ಆ ಆತ್ಮರ ಕೂಗು ಬಹಳಷ್ಟು ಕೇಳಿಸುತ್ತದೆ. ಈಗ ಸ್ವ ಉನ್ನತಿಯ ಮೂಲಕ ಭಿನ್ನ ಭಿನ್ನ ಶಕ್ತಿಯ ಕಿರಣವನ್ನು ಕೊಡಿ, ಸಾಹಸದ ರೆಕ್ಕೆಯನ್ನು ನೀಡಿ. ನಿಮ್ಮ ದೃಷ್ಟಿಯ ಮೂಲಕ, ನಿಮ್ಮ ದೃಷ್ಟಿಯೇ ಪಿಚ್ಕಾರಿಯಾಗಿದೆ. ನಿಮ್ಮ ದೃಷ್ಟಿ ಅನ್ನುವಂತಹ ಪಿಚ್ಕಾರಿಯ ಮೂಲಕ ಸುಖದ ಬಣ್ಣವನ್ನು ಹಾಕಿ, ಶಾಂತಿಯ ಬಣ್ಣವನ್ನು ಹಾಕಿ, ಪ್ರೇಮದ ಬಣ್ಣವನ್ನು ಹಾಕಿ, ಆನಂದದ ಬಣ್ಣವನ್ನು ಹಾಕಿ. ಅಂದರೆ ನಿಮ್ಮ ದೃಷ್ಟಿಯ ಮೂಲಕ ಸುಖ, ಶಾಂತಿ, ಪ್ರೇಮ, ಆನಂದವನ್ನು ಅವರಿಗೆ ನೀಡಿ. ನೀವು ಪರಮಾತ್ಮನ ಸಂಘದ ಬಣ್ಣವನ್ನು ಹಚ್ಚಿಕೊಂಡಿದ್ದೀರಾ ಮತ್ತು ಆತ್ಮರಿಗೆ ಸ್ವಲ್ಪ ಆಧ್ಯಾತ್ಮಿಕತೆಯ ಬಣ್ಣದ ಅನುಭವವನ್ನು ಮಾಡಿಸಿ, ಪರಮಾತ್ಮ ತಂದೆಯ ಮಿಲನದ ಅನುಭವವನ್ನು ಮಾಡಿಸಿ, ಮಂಗಳ ಮಿಲನದ ಅನುಭವವನ್ನು ಮಾಡಿಸಿ. ಅಲೆದಾಡುತ್ತಿರುವಂತಹ ಆತ್ಮರಿಗೆ ನೆಲೆಯ ಬಗ್ಗೆ ಮಾರ್ಗವನ್ನು ತಿಳಿಸಿ. ಅಂದ ಮೇಲೆ ಸ್ವ ಉನ್ನತಿಗೋಸ್ಕರ ಪ್ಲಾನ್ ಅನ್ನು ನಿರ್ಮಾಣ ಮಾಡಿಕೊಂಡಿದ್ದೀರಾ ತಾನೆ? ಇದರಲ್ಲಿ ಸ್ವಯಂನ ಚಕ್ಕರಾಗಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ರಾಯಲ್ಟಿಯ ನಾನು ಅನ್ನುವ ಶಬ್ದ ನನ್ನ ಆಂತರ್ಯದಲ್ಲಿ ಉತ್ಪನ್ನ ಆಗುತ್ತಿಲ್ಲ ತಾನೆ? ಅಂದರೆ ರಾಯಲ್ ರೂಪದಲ್ಲಿ ನಾನು ಅನ್ನುವ ಶಬ್ದ ನನ್ನ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತಿಲ್ಲ ತಾನೆ? ಏಕೆಂದರೆ ಈ ದಿನ ಹೋಲಿಯನ್ನು ಆಚರಣೆ ಮಾಡಲು ಬಂದಿದ್ದೀರಾ. ಅಂದ ಮೇಲೆ ಬಾಪ್ತಾದ ಇದೇ ಸಂಕಲ್ಪವನ್ನು ನೀಡುತ್ತಿದ್ದಾರೆ. ಇಂದು ದೇಹಾಭಿಮಾನ ಮತ್ತು ಅಪಮಾನದ ನಾನು ಅನ್ನುವ ಶಬ್ದ ಏನು ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆಯೋ ಅಥವಾ ಬೇಸರದ ನಾನು ಅನ್ನುವ ಶಬ್ದ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆಯೋ ಅದನ್ನು ಇಲ್ಲೇ ಸುಟ್ಟು ಹೋಗಬೇಕು. ಅದನ್ನು ಜೊತೆಗೆ ತೆಗೆದುಕೊಂಡು ಹೋಗಬಾರದು. ಏನನ್ನಾದರೂ ಸುಡಲೇಬೇಕು ತಾನೆ? ಸುಡುವುದಕ್ಕೋಸ್ಕರ ಬೆಂಕಿಯನ್ನು ಹಚ್ಚುತ್ತೀರೇನು? ಜ್ವಾಲಾಮುಖಿ ಯೋಗದ ಅಗ್ನಿಯನ್ನು ಹಚ್ಚಿ. ನಿಮ್ಮೆಲ್ಲರಿಗೂ ಆ ಅಗ್ನಿಯಲ್ಲಿ ಸುಡಲು ಬರುತ್ತದೆ ತಾನೆ? ಜ್ವಾಲಾಮುಖಿ ಯೋಗದ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಲು ನಿಮಗೆ ಬರುತ್ತದೆ ತಾನೆ? ಜ್ವಾಲಾಮುಖಿ ಯೋಗದಲ್ಲಿ ಸ್ಥಿತಾಗಲು ಬರುತ್ತದೆ ತಾನೆ? ಅಥವಾ ಸಾಧಾರಣ ಯೋಗವನ್ನು ಮಾಡಲು ಮಾತ್ರ ಬರುತ್ತದೆಯೋ? ಜ್ವಾಲಾಮುಖಿ ಯೋಗವನ್ನು ಮಾಡಿ ಲೈಟ್ ಹೌಸ್ ಮೈಟ್ ಹೌಸ್ ಆಗಿ. ಎಲ್ಲರಿಗೂ ಈ ಮಾತು ಇಷ್ಟ ಆಯಿತು ತಾನೆ? ದಯವಿಟ್ಟು ಗಮನವನ್ನು ಕೊಡಿ. ನಾನು ಅನ್ನುವ ಶಬ್ದವನ್ನು ಸುಟ್ಟು ಹಾಕಿ. ಬಾಪ್ತಾದ ಯಾವಾಗ ನಾನು ನಾನು ಅನ್ನುವ ಗೀತೆಯನ್ನು ಕೇಳಿಸಿಕೊಳ್ಳುತ್ತಾರೋ ಆಗ ಸ್ವಿಚ್ ಅನ್ನು ಬಂದ್ ಮಾಡಿ ಬಿಡುತ್ತಾರೆ. ಅಂದರೆ ಮಕ್ಕಳ ಶಬ್ದವನ್ನು ಕೇಳುವಂತಹ ಸ್ವಿಚ್ ಅನ್ನು ಬಂದ್ ಮಾಡಿ ಬಿಡುತ್ತಾರೆ. ಮತ್ತು ಯಾವಾಗ ವಾಹ ವಾಹ ಅನ್ನುವ ಗೀತೆಯನ್ನು ಕೇಳುತ್ತಾರೋ ಆಗ ವ್ಯಾಲ್ಯೂಮ್ ಅನ್ನು ಜಾಸ್ತಿ ಮಾಡುತ್ತಾರೆ. ಏಕೆಂದರೆ ನಾನು ನಾನು ಅನ್ನುವ ಶಬ್ದ ನಮ್ಮನ್ನು ಬಹಳಷ್ಟು ಸೆಳೆಯುತ್ತದೆ. ಪ್ರತಿ ಮಾತಿನಲ್ಲೂ ನಾನು ಅನ್ನುವಂಥದ್ದು ನಮ್ಮನ್ನು ಸೆಳೆಯುತ್ತದೆ. ಈ ರೀತಿ ಆಗದೇ ಇದ್ದಿದ್ದರೆ ಈ ರೀತಿ ಆಗುತ್ತಿತ್ತು, ಈ ರೀತಿ ಆಗಬಾರದಿತ್ತು, ಈ ರೀತಿ ಆಗಬೇಕಿತ್ತು.
ಅನ್ನುವಂತಹ ನಾನು ನಾನು ಅನ್ನುವ ಸೆಳೆತದ ಕಾರಣ ಮನಸ್ಸಿನಲ್ಲಿ ಟೆನ್ಷನ್ ಉತ್ಪನ್ನ ಆಗುತ್ತದೆ, ಮನಸ್ಸಿನಲ್ಲಿ ಒತ್ತಡದ ಅನುಭವ ಆಗುತ್ತದೆ. ಬಾಪ್ತಾದರವರಿಗೆ ಸೆಳೆತ ಇಷ್ಟ ಆಗುವುದಿಲ್ಲ, ಟೆನ್ಷನ್ ಅಂದರೆ ಒತ್ತಡ ಇಷ್ಟ ಆಗುವುದಿಲ್ಲ ಮತ್ತು ಸ್ವಭಾವ ಅಂದರೆ ಉಲ್ಟಾ ಸ್ವಭಾವ ಇಷ್ಟ ಆಗುವುದಿಲ್ಲ. ವಾಸ್ತವದಲ್ಲಿ ಸ್ವಭಾವ ಅನ್ನುವ ಶಬ್ದ ಬಹಳ ಒಳ್ಳೆಯದು. ಸ್ವಭಾವ ಅಂದರೆ ಸ್ವಯಂನ ಭಾವ, ಆದರೆ ಅದನ್ನು ಉಲ್ಟಾ ಮಾಡಿಕೊಂಡಿದ್ದೀರಾ. ಯಾವ ಮಾತನ್ನೂ ಕೂಡ ಬಹಳ ಉದ್ದವಾಗಿ ಎಳೆಯಬೇಡಿ ಮತ್ತು ಯಾರನ್ನೂ ಕೂಡ ನಿಮ್ಮ ಕಡೆ ಸೆಳೆಯಬೇಡಿ. ಏಕೆಂದರೆ ಯಾವುದಾದರೂ ಮಾತನ್ನು ವಿಸ್ತಾರ ಮಾಡಿದಾಗ ಅದು ಬಹಳಷ್ಟು ಕಷ್ಟವನ್ನು ಕೊಡುತ್ತದೆ ಮತ್ತು ಯಾರನ್ನಾದರೂ ನಿಮ್ಮ ಕಡೆ ಆಕರ್ಷಣೆ ಮಾಡಿಕೊಂಡರೆ ಅಲ್ಲೂ ತೊಂದರೆ ಆಗುತ್ತದೆ. ಕೆಲವರು ನಿಮಗೆ ಎಷ್ಟು ಬೇಕಾದರೂ ಹೇಳಬಹುದು, ಆದರೆ ನೀವು ಅವರನ್ನು ಆಕರ್ಷಿತರನ್ನಾಗಿ ಮಾಡಬೇಡಿ. ಬೇರೆಯವರು ನಿಮಗೆ ಎಷ್ಟು ಬಾರಿ ಹೇಳಿದರೂ ಕೂಡ ನೀವು ಅವರನ್ನು ಆಕರ್ಷಿತರನ್ನಾಗಿ ಮಾಡಿಕೊಳ್ಳಬೇಡಿ ಮತ್ತು ಮಾತನ್ನು ಕೂಡ ಸೆಳೆಯಬೇಡಿ. ಅಂದರೆ ಮಾತನ್ನು ವಿಸ್ತಾರ ಮಾಡಬೇಡಿ, ಮಾತನ್ನು ಉದ್ದವಾಗಿ ಎಳೆಯಬೇಡಿ ಮತ್ತು ನಿಮ್ಮ ಕಡೆ ಯಾರನ್ನೂ ಆಕರ್ಷಿತ ಮಾಡಿಕೊಳ್ಳಬೇಡಿ, ಯಾರನ್ನೂ ನಿಮ್ಮ ಕಡೆ ಸೆಳೆಯಬೇಡಿ. ಈ ಸೆಳೆತವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಬಾಬಾ ಬಾಬಾ ಮತ್ತು ಬಾಬಾ ಅನ್ನುವ ಶಬ್ದವೇ ಮನಸ್ಸಿನಲ್ಲಿ ಇರಬೇಕು. ಎಲ್ಲರಿಗೂ ಇಷ್ಟ ಆಯಿತು ತಾನೆ? ಅಂದ ಮೇಲೆ ಉಲ್ಟಾ ರೂಪದ ನಾನು ಅನ್ನುವ ಶಬ್ದವನ್ನು ಇಲ್ಲೇ ಬಿಟ್ಟು ಹೋಗಿ, ಜೊತೆಗೆ ತೆಗೆದುಕೊಂಡು ಹೋಗಬೇಡಿ. ಟ್ರೈನ್ನಲ್ಲಿ ಹೊತ್ತುಕೊಂಡು ಹೋದರೆ ಹೊರೆಯ ಅನುಭವ ಆಗುತ್ತದೆ. ನಿಮ್ಮೆಲ್ಲರ ಗೀತೆಯಾಗಿದೆ, ನಾನು ಬಾಬಾರವರ ಮಗು, ಬಾಬಾ ನನ್ನವರಾಗಿದ್ದಾರೆ, ಮೇ ಬಾಬಾ ಕಾ ಬಾಬಾ ಮೇರಾ ಅನ್ನುವುದು ನಿಮ್ಮ ಗೀತೆಯಾಗಿದೆ ತಾನೆ. ಅಂದ ಮೇಲೆ ಇದೊಂದೇ ಗೀತೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಇನ್ನು ಎರಡು ಪ್ರಕಾರದ ನಾನು ಅನ್ನುವ ಶಬ್ದವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಅಂದ ಮೇಲೆ ಎಲ್ಲರೂ ಹೋಲಿಯನ್ನು ಆಚರಣೆ ಮಾಡಿದ್ದೀರಿ ತಾನೆ? ಸಂಕಲ್ಪದಲ್ಲಿ ಎಲ್ಲವನ್ನೂ ಸುಟ್ಟು ಹಾಕಿದ್ದೀರಾ ತಾನೆ? ಈಗ ಪುನಃ ಸಂಕಲ್ಪವನ್ನು ಮಾಡುತ್ತೀರೇನು? ಈಗ ಸಂಕಲ್ಪವನ್ನು ಮಾಡುತ್ತೀರೇನು? ಸಂಕಲ್ಪವನ್ನು ಮಾಡಿದ್ದೀರಾ ತಾನೆ? ಹಳೆಯದನ್ನು ಸುಟ್ಟು ಹಾಕುವಂತಹ ಸಂಕಲ್ಪವನ್ನು ಮಾಡಿದ್ದೀರಾ ತಾನೆ? ನನ್ನತನವನ್ನು ಸಮಾಪ್ತಿ ಮಾಡುವ ಸಂಕಲ್ಪವನ್ನು ಮಾಡಿದ್ದೀರಾ ತಾನೆ? ಕೈಯನ್ನು ಎತ್ತಿ. ಯಾರು ಸಂಕಲ್ಪವನ್ನು ಮಾಡಿದ್ದೀರೋ ಅವರು ಕೈಯನ್ನು ಎತ್ತಿ. ಸಂಕಲ್ಪವನ್ನು ಮಾಡಿದ್ದೀರೋ ಅಥವಾ ಸ್ವಲ್ಪ ನನ್ನತನ ಅನ್ನುವಂಥದ್ದು ಹಾಗೆ ಉಳಿದುಕೊಳ್ಳುತ್ತದೆಯೋ? ಸ್ವಲ್ಪ ನನ್ನತನವನ್ನು ಇಟ್ಟುಕೊಳ್ಳಲು ತಂದೆ ನಿಮಗೆ ಅನುಮತಿಯನ್ನು ಕೊಡುತ್ತಾರೇನು? ಯಾರು ತಿಳಿದುಕೊಂಡಿದ್ದೀರಾ ಸ್ವಲ್ಪ ಸ್ವಲ್ಪ ನನ್ನತನವನ್ನು ಇಟ್ಟುಕೊಳ್ಳಲು ಅನುಮತಿಯನ್ನು ಕೊಟ್ಟಿದ್ದಾರೆ ಎಂದು? ಅವರು ಕೈಯನ್ನು ಎತ್ತಿ. ಸ್ವಲ್ಪ ನನ್ನತನ ಇರಬೇಕೇನು? ಇರಬಾರದು ತಾನೆ? ನೀವೆಲ್ಲರೂ ಬಹುದ್ದೂರಾಗಿದ್ದೀರಾ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಖುಷಿಯಿಂದ ನೃತ್ಯವನ್ನು ಮಾಡಿ, ಹಾಡನ್ನು ಹೇಳಿ. ಟೆನ್ಷನ್ ಅಲ್ಲಿ ಬರಬೇಡಿ, ಒತ್ತಡದ ಅನುಭವವನ್ನು ಮಾಡಬೇಡಿ, ಯಾರನ್ನೂ ಸೆಳೆಯಬೇಡಿ.
ಯಾವ ಮಾತನ್ನೂ ಸೆಳೆಯಬೇಡಿ, ಎಂದೂ ಸೆಳೆತಕ್ಕೆ ವಶ ಆಗಬೇಡಿ. ಒಳ್ಳೆಯದು. ಈಗ ಒಂದು ಸೆಕೆಂಡ್ನಲ್ಲಿ ನಿಮ್ಮ ಮನಸ್ಸಿನ ಎಲ್ಲಾ ಸಂಕಲ್ಪವನ್ನು ಸಮಾಪ್ತಿ ಮಾಡಿಕೊಂಡು ಒಂದು ಸೆಕೆಂಡ್ನಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಪರಮಧಾಮದ ಸರ್ವಶ್ರೇಷ್ಠ ಸ್ಥಾನದಲ್ಲಿ ಸರ್ವಶ್ರೇಷ್ಠ ತಂದೆಯ ಜೊತೆಗೆ ಶ್ರೇಷ್ಠ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ ಮತ್ತು ತಂದೆಯ ಸಮಾನ ಮಾಸ್ಟರ್ ಸರ್ವಶಕ್ತಿವಂತರಾಗಿ ವಿಶ್ವದ ಆತ್ಮರಿಗೆ ಶಕ್ತಿಯ ಕಿರಣವನ್ನು ನೀಡಿ. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಪರಮ ಪವಿತ್ರ ಸರ್ವಶ್ರೇಷ್ಠ ಮಕ್ಕಳಿಗೆ, ಸರ್ವ ವಿಶ್ವ ಕಲ್ಯಾಣಕಾರಿ ವಿಶೇಷ ಆತ್ಮರಿಗೆ, ಸರ್ವ ಪೂರ್ವಜ ಆತ್ಮರಿಗೆ ಮತ್ತು ಪೂಜ್ಯ ಆತ್ಮರಿಗೆ, ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ಸರ್ವ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಮತ್ತು ಮನಸ್ಸಿನ ಆಶೀರ್ವಾದದ ಸಹಿತ ಮನಸ್ಸಿನ ಪ್ರೀತಿ ಮತ್ತು ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ದೂರ ದೂರದಿಂದ ಬಂದಿರುವಂತಹ ಮಕ್ಕಳ ಪತ್ರ, ಕಾರ್ಡ್, ಕಂಪ್ಯೂಟರ್ನ ಮೂಲಕ ಕಳಿಸಿದಂತಹ ಸಂದೇಶ ಬಾಪ್ತಾದರವರಿಗೆ ಸಿಕ್ಕಿದೆ ಮತ್ತು ಬಾಪ್ದಾದಾ ಆ ಎಲ್ಲಾ ಮಕ್ಕಳನ್ನು ಸಮ್ಮುಖದಲ್ಲಿ ನೋಡಿ ಮಕ್ಕಳಿಗೆ ಪದುಮ ಗುಣದಷ್ಟು ನೆನಪು, ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಇಂದಿನ ವರದಾನ ಆಗಿದೆ. ನಿಮ್ಮ ಪೂರ್ವಜ ಸ್ವರೂಪದ ಸ್ಮೃತಿಯ ಮೂಲಕ ಸರ್ವ ಆತ್ಮರನ್ನು ಶಕ್ತಿಶಾಲಿಯನ್ನಾಗಿ ಮಾಡುವಂತಹ ಆಧಾರ ಮೂರ್ತಿಗಳು, ಉದ್ಧಾರ ಮೂರ್ತಿಗಳು ಆಗಿ ಈ ಸೃಷ್ಟಿ ವೃಕ್ಷಕ್ಕೆ ಮೂಲ ಬೇರು ನೀವಾಗಿದ್ದೀರಾ. ಸರ್ವರಿಗೂ ಪೂರ್ವಜರು ನೀವಾಗಿದ್ದೀರಾ. ಬ್ರಾಹ್ಮಣರಿಂದ ದೇವತೆ ಆಗುವಂತಹ ಆತ್ಮರು ನೀವಾಗಿದ್ದೀರಾ. ಪ್ರತಿ ಕರ್ಮಕ್ಕೂ ಆಧಾರ ನೀವಾಗಿದ್ದೀರಾ. ಕುಲದ ಮರ್ಯಾದೆಗೆ ಆಧಾರ ನೀವಾಗಿದ್ದೀರಾ. ರೀತಿ ಪದ್ಧತಿಗೆ ಆಧಾರ ಆದಂತಹ ಪೂರ್ವಜ ಆತ್ಮರು ನೀವಾಗಿದ್ದೀರಾ. ಸರ್ವ ಆತ್ಮರಿಗೂ ಆಧಾರ ನೀವಾಗಿದ್ದೀರಾ ಮತ್ತು ಉದ್ಧಾರ ಮೂರ್ತಿಗಳು ನೀವಾಗಿದ್ದೀರಾ. ಬೇರಾದಂತಹ ನಿಮ್ಮ ಮೂಲಕ ಎಲ್ಲಾ ಆತ್ಮರಿಗೂ ಶ್ರೇಷ್ಠ ಸಂಕಲ್ಪದ ಶಕ್ತಿ ಪ್ರಾಪ್ತಿಯಾಗುತ್ತದೆ ಅಥವಾ ಸರ್ವಶಕ್ತಿ ಪ್ರಾಪ್ತಿಯಾಗುತ್ತದೆ. ಎಲ್ಲರೂ ನಿಮ್ಮನ್ನೇ ಅನುಕರಣೆ ಮಾಡುತ್ತಿದ್ದಾರೆ. ಆದ್ದರಿಂದ ಇಷ್ಟು ದೊಡ್ಡ ಜವಾಬ್ದಾರಿ ನನ್ನ ಮೇಲಿದೆ ಎಂದು ತಿಳಿದುಕೊಂಡು ಪ್ರತಿಯೊಂದು ಸಂಕಲ್ಪವನ್ನು ಮಾಡಿ ಮತ್ತು ಪ್ರತಿಯೊಂದು ಕರ್ಮವನ್ನು ಮಾಡಿ. ಏಕೆಂದರೆ ಪೂರ್ವಜ ಆತ್ಮರಾದ ನಿಮ್ಮ ಆಧಾರದ ಮೇಲೆ ಸೃಷ್ಟಿಯ ಸಮಯ ಮತ್ತು ಸ್ಥಿತಿ ಕೂಡ ಆಧಾರಿತ ಆಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸರ್ವಶಕ್ತಿ ಅನ್ನುವ ಕಿರಣವನ್ನು ಜಗತ್ತಿನ ನಾಲ್ಕು ಕಡೆ ಹರಡುತ್ತಾರೋ ಅವರೇ ಮಾಸ್ಟರ್ ಜ್ಞಾನಸೂರ್ಯ ಆಗಿದ್ದಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪದ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತರಾಗಿ. ಮೂರು ಶಬ್ದದ ಕಾರಣ ಅಂದರೆ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಕಡಿಮೆ ಆಗಿಬಿಡುತ್ತದೆ. ಮೂರು ಶಬ್ದದ ಕಾರಣ ನಿಯಂತ್ರಣಾ ಶಕ್ತಿ ಮತ್ತು ಆಳುವ ಶಕ್ತಿ ಕಡಿಮೆ ಆಗುತ್ತದೆ. ಆ ಮೂರು ಶಬ್ದ ಯಾವುದು ಅಂದರೆ ಏಕೆ, ಏನು ಮತ್ತು ಬೇಕು ಅನ್ನುವಂತಹ ಶಬ್ದ. ವೈ, what, want ಅನ್ನುವಂತಹ ಮೂರು ಶಬ್ದ ಈ ಮೂರು ಶಬ್ದವನ್ನು ಸಮಾಪ್ತಿ ಮಾಡಿಕೊಂಡು ಕೇವಲ ಒಂದೇ ಒಂದು ಶಬ್ದವನ್ನು ಹೇಳಿ, ವಾಹ ಅನ್ನುವ ಶಬ್ದವನ್ನು ಹೇಳಿ. ಆಗ ನಿಮ್ಮಲ್ಲಿ ನಿಯಂತ್ರಣಾ ಶಕ್ತಿ ಬರುತ್ತದೆ. ನಂತರ ಸಂಕಲ್ಪ ಶಕ್ತಿಯ ಮೂಲಕ ಬೇಹದ್ದಿನ ಸೇವೆಗೆ ನೀವು ನಿಮಿತ್ತರಾಗಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.